ಆತ್ಮೀಯ ಹೇ ಸೀತಾರಾಮ್ ವೀಕ್ಷಕರು, ನಾನು ನಿಮ್ಮವ ಎಮ್ಮ ಇದು ಮಲ್ಲಪ್ಪ ಜೋತವರು. ತಮಗೆ ಭಾರತದ ಸುದ್ದಿಗಳಿಗಾಗಿ ಆಹ್ವಾನಿಸ್ತಾ ಸ್ವಾಗತಿಸ್ತಾ, ಮೊದಲನೇ ಸುದ್ದಿ, ಪಂಜಾಬ್ದಲ್ಲಿ ಒಂದು ಸಾವಿರದ ಐದು ಜನ ಸಿಖ್ಖರು ಬಿ ಜೆ ಪಿಗೆ ಸೇರ್ಪಡೆಯಾಗಿದ್ದಾರೆ ಅನ್ನೋದು ಸುದ್ದಿ. ಏಕಾಏಕಿ ಏನಪ್ಪ ಇದು ಪರಿವರ್ತನೆ ಅಂತ ನೀವು ಕೇಳಲಿಕ್ಕೆ ಹೋಗಬೇಡ್ರಿ, ಆದರೆ ಆಗಿದ್ದಾರೆ. ಇದರಿಂದಾಗಿ ಬಿ ಜೆ ಪಿಗೆ ಬಲ ಬಂದಂತಾಗಿದೆ. ಅದು ವಿಶೇಷವಾಗಿ ರಾಷ್ಟ್ರೀಯ ಪ್ರಧಾನ ಅಧ್ಯಕ್ಷರಾದಂತಹ ಜೆ ಪಿ ನಡ್ಡಾರ ಎದುರಿನಲ್ಲಿ ಮತ್ತು ಅವರೊಂದಿಗೆ ತರುಣ್ ಚುಗ್ ಮತ್ತು ಮಜಿಂದರ್ ಸಿಂಗ್ ಸಿರ್ಸಾ ಮತ್ತು ದೆಹಲಿಯ ಬಿ ಜೆ ಪಿ ಅಧ್ಯಕ್ಷರಾದಂತಹ ವೀರೇಂದ್ರ ಸಚ್ದೇವ್ರ ಮುಂದೆ ಇವರು ಬಿ ಜೆ ಪಿಯನ್ನು ಸೇರಿ ಬಿ ಜೆ ಪಿಯನ್ನು ಬಲಪಡಿಸುವ ದಿಶೆಯಲ್ಲೇ ಒಂದಾಗಿದ್ದಾರೆ ಅಂತ ಸುದ್ದಿಗಳು ಬರ್ತಾ ಇದ್ದಾವೆ. ಜೊತೆಗೆ ಈ ಒಂದು ಬರುವಿಕೆಯನ್ನು ಸ್ವಾಗತಿಸಿದ ನಡ್ಡಾ ಅವರು, ಸಿಖ್ಖರು ತಮ್ಮ ಜೀವವನ್ನು ಪ್ರಾಣವನ್ನು ದೇಶದ ಸಲುವಾಗಿ ಸಮರ್ಪಣೆ ಮಾಡುವಂಥ ಜನ, ಅಂಥ ಜನ ನಮ್ಮಲ್ಲಿ ಬರುವುದರಿಂದಾಗಿ ನಮ್ಮ ಬಿ ಜೆ ಪಿಗೆ ಒಂದು ನೈತಿಕ ಮತ್ತು ಒಂದು ಶಕ್ತಿ, ನೈತಿಕ ಶಕ್ತಿ ಜೊತೆಗೆ ಒಂದು ಹೊಸ ಬಲ ಬಂದಂತಾಗಿದೆ ಅಂತ ಹೇಳಿದರು. ಕೇಂದ್ರ ಸಚಿವ ಅನುರಾಗ್ ಠಾಕೂರ್ ಏನಾದರೂ ಒಂದು ವಿವಾದದ ಹೇಳಿಕೆ ಕೊಟ್ಟೆ ಕೊಡ್ತಾ ಇದ್ದಾರೆ. ಈಗ ಕಾಂಗ್ರೆಸ್ನ ಮೇಲೆ ವಾಗ್ದಾಳಿ ನಡೆಸಿದ್ದಾರೆ. ಇವರು ಇವತ್ತು ತುಕಡೆ ತುಕಡೆ ಗ್ಯಾಂಗದ ಒಬ್ಬ ಸದಸ್ಯರಾಗಿದ್ದಾರೆ ಕೆ ಕಾಂಗ್ರೆಸ್ಸಿಗರು. ಇವರಿಂದ ಮೂಲ ತಮ್ಮ ಸಿದ್ಧಾಂತ ಬಿಟ್ಟು ಹೊರಗೆ ಹೋಗ್ತಾ ಇದ್ದಾರೆ. ಹೀಗಾಗಿ ಇಲ್ಲಿ ಆಸ್ತಿ ನಿಮಗೆ ಉಳಿಬೇಕಾಗಿದ್ರೆ, ಹಿಂದೂಗಳಿಗೆ ಉಳಿಬೇಕಾಗಿದ್ರೆ ಇವ್ರನ್ನ ನೀವು ದೂರ ಸರಿಸಬೇಕು. ಯಾಕಂದ್ರೆ ಇವರು ಇಡೀ ಈ ದೇಶದ ಆಸ್ತಿಯನ್ನು ಮುಸ್ಲಿಮರಿಗೆ ಹಂಚುದು ಹೊರಟಿದ್ದಾರೆ, ಎಡಪಂಥೀಯರಿಗೆ ಹಂಚುದುಕೊಂಡಿದ್ದಾರೆ. ಅದಕ್ಕಾಗಿ ಇವ್ರ ಬಗ್ಗೆ ನೀವು ಎಚ್ಚರವಾಗಿರಬೇಕು ಅನ್ನುವಂಥ ಮಾತನ್ನು ಈ ದೇಶದ ಜನರಿಗೆ ಹೇಳಿದ್ದಾರೆ. ಕೇವಲ ಮುಸ್ಲಿಮರಿಗೆ ಅಷ್ಟೇ ಅಲ್ಲ, ಮತ್ತು ಈ ದೇಶದ ಅಣ್ವಸ್ತ್ರಗಳನ್ನ ನಾಶ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಜೊತೆಗೆ ಮುಸ್ಲಿಮರಿಗೆ ಸಮಾನ ಹಕ್ಕನ್ನು ಕೊಡುವ ಮೂಲಕ ಈ ದೇಶವನ್ನು ಒಂದು ರೀತಿಯಾಗಿ ಒತ್ತಡಕ್ಕೆ ತರುವಂಥದ್ದು, ತುಕಡೆ ತುಕಡೆ ಅಂದರೆ ಒಡೆದು ಹೋಗುವಂಥ, ಇನ್ನೊಮ್ಮೆ ಭಾರತ ಒಡೆಯುವಂಥ ಪರಿಸ್ಥಿತಿ ಬರ್ಬೋದು ಅನ್ನುವಂಥ ಮಾತನ್ನು ಹೇಳ್ತಾ ಮತದಾರರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಕಾಂಗ್ರೆಸ್ನ ಬಗ್ಗೆ ನೀವು ಎಚ್ಚರವಾಗಿರಿ, ಯಾಕಂದರೆ ಅದು ತುಕಡೆ ತುಕಡೆ ಗ್ಯಾಂಗದ ಸದಸ್ಯರಾಗಿದೆ. ಅಬ್ ಕಿ ಬಾರ್ ಆಪ್ಕಿ ಸರ್ಕಾರ್, ಅಬ್ ಕಿ ಬಾರ್ ಜನತಾ ಕಿ ಸರ್ಕಾರ್, ಇದು ನೀವು ಕೇಳಿರ್ಬೋದು. ವಿಶೇಷವಾಗಿ ಮೋದಿಯವರು ಹೇಳುವಂಥ ಒಂದು ಇದು ಸ್ಟ್ರೋಕ್. ಆ ಈ ಸ್ಟ್ರೋಕನ್ನು ಈ ಸಲ ನಮ್ಮ ಪ್ರಿಯಾಂಕಾ ವಾಡ್ರಾ ಅಥವಾ ಗಾಂಧಿಯವರು ಬಳಸಿಕೊಂಡಿದ್ದಾರೆ. ನಾವು ನಿಮಗಾಗಿದ್ದೀವಿ, ನಿಮ್ಮದಿದು ಈ ಒಂದು ದೇಶ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ಇಲ್ಲಿ ರಸ್ತೆಗಳಾಗಿರ್ಬೋದು, ಇಲ್ಲಿ ಡೆವಲಪ್ಮೆಂಟ್ಗಳಾಗಿರ್ಬೋದು, ಇಲ್ಲಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ಎಲ್ಲ ನಿಮ್ಮದಿದು, ಯಾರದ್ದು ಅಲ್ಲ, ಪ್ರೈವೇಟ್ದವ್ರು ಕೊಡುವಂಥದ್ದು ಇಲ್ಲಿ ಏನೂ ಇಲ್ಲ ಅನ್ನುವಂಥ ಮಾತುಗಳನ್ನು ಆಡಿದ್ದಾರೆ. ಅದರ ಜೊತೆಗೆ ಇಲ್ಲಿ ಅಧಿಕಾರಿಗಳು ದುರಹಂಕಾರಿಗಳಾಗಿದ್ದಾರೆ, ಜನರ ನೋವಿಗೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸುವುದನ್ನು ಕಳೆದುಕೊಂಡಿದ್ದಾರೆ, ಇವರ ಎಲ್ಲರ ಚರ್ಮ ದಿಪ್ಪಾಗಿದೆ ಅನ್ನುವಂಥ ಮಾತನ್ನು ಮಾತಾಡಿದ್ದಾರೆ. ಇದು ಅದರಲ್ಲೂ ಮುಖ್ಯವಾಗಿ ಈ ಗ್ಯಾರಂಟಿಗಳು, ನಾವು ಗ್ಯಾರಂಟಿಗಳ ಬಗ್ಗೆ ನಿಮಗೆ ವಿಶ್ವಾಸ ಕೊಡ್ತಾ ಇದ್ದೀವಿ. ಇದು ಯಾವ ಕಾಲಕ್ಕೂ ನಿಲ್ಲುವುದಿಲ್ಲ, ಮುಂದುವರಿತಾ ಇರ್ತದೆ ಅನ್ನೋದು ನಿಮ್ಮಲ್ಲಿರಲಿ. ಯಾಕೆಂದರೆ ಗ್ಯಾರಂಟಿ ದೇಶವನ್ನು ಹಾಳು ಮಾಡ್ತದೆ, ನಾಶ ಮಾಡ್ತದೆ ಅನ್ನೋದು ಸುಳ್ಳು. ಅದು ಕಾಂಗ್ರೆಸ್ ಬಂದ ಬಂದ ತಕ್ಷಣ ಮೊದಲಿಗೆ ಮಾಡುವ ಕೆಲಸ ಗ್ಯಾರಂಟಿನ ಎಸ್ಟಾಬ್ಲಿಷ್ ಮಾಡೋದು. ಈಗ ನಾವು ಕರ್ನಾಟಕದಲ್ಲಿ ಮಾಡಿ ತೋರಿಸಿದ್ದೀವಿ ಅಂತ ಹೇಳಿದ್ದಾರೆ ನಮ್ಮ ಪ್ರಿಯಾಂಕಾ ಗಾಂಧಿ ಅವರು.